ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ತಮ್ಮ ಪ್ರೀತಿ ಸದಾ ಇರಲಿ. ಎಸ್, ಇವತ್ತಿನ ಮಹತ್ವದ ಬೆಳವಣಿಗೆ ಹರಿಯಾಣಾ ಚುನಾವಣೆ. ಇದು ಹಲವು ದೃಷ್ಟಿಯಿಂದ ಮಹತ್ವಪೂರ್ಣವಾದದ್ದು. ನಾನಿದನ್ನು ಕೇವಲ ಚುನಾವಣಾ ಫಲಿತಾಂಶದ ದೃಷ್ಟಿಯಿಂದ ಮಾತನಾಡ್ತಾ ಇಲ್ಲ. ಈ election most probably it is going to be a game changer. Yes, it is going to be game changer. ಈಗಲೇ ಇದೊಂದು ಗೇಮ್ ಚೇಂಜರ್ನ ಲಕ್ಷಣಗಳು ಕಾಣತೊಡಗಿವೆ. ಮೊದಲು ಇಲೆಕ್ಷನ್ ಪ್ರಚಾರದಿಂದ ಬರೋಣ, ಬೇರೆ ಅಂಶಗಳು ಇದೆ. ಈ ಇಲೆಕ್ಷನ್ ಪ್ರಚಾರದಲ್ಲಿ ಮೊದಲ ಬಾರಿಗೆ ಮೋದಿ, ಅಮಿತ್ ಶಾ ಅಥವಾ ಗುಜರಾತಿ ಲಾಬಿ ಒಂದು ರೀತಿಯಲ್ಲಿ ನೇಪಥ್ಯಕ್ಕೆ ಸರಿತಾ ಇದೆ. It is very very interesting development, I tell you. ಏನು ನೇಪಥ್ಯಕ್ಕೆ? ಸಾಧಾರಣವಾಗಿ ನಿಮ್ಗೆ ಗೊತ್ತಿದೆ, ಚುನಾವಣೆ ಬಂದರೆ ಅದು ಬಹಳ ಸಂತೋಷ ಆಗುವುದು ನಮ್ಮ ಪ್ರೀತಿಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ. ಅವರು ದಿನಕ್ಕೆ ನಾಲ್ಕಾರು ರೀತಿಯ ಬಟ್ಟೆಗಳನ್ನು ಚೇಂಜ್ ಮಾಡಿ ತಲೆ ಮೇಲೆ ಒಂದೊಂದು ರೀತಿಯ ಕಿರೀಟಗಳನ್ನು ಹಾಕಿಕೊಂಡು ವಿಜೃಂಭಿಸ್ತಿರ್ತಾರೆ. ಹಾಗೆಯೇ ರಸ್ತೆಯಲ್ಲಿ ಅವರು ಹೊರಟರು ಅಂತ ಅಂದರೆ, ನಾವು ಕರ್ನಾಟಕದ ಈ ಸಂದರ್ಭದಲ್ಲಿ ನೋಡಿದ್ದೀವಿ. ಯು ಸಿ, ಆ ಒಂದು ನಗರ, ಫಾರ್ ಎಕ್ಸಾಂಪಲ್ ಬೆಂಗಳೂರು ನಗರ, ಬೆಂಗಳೂರಿನಲ್ಲಿ ಮೋದಿಯವರು ರೋಡ್ ಶೋ ಮಾಡಬೇಕಾದ್ರೆ ಇಡೀ ಯು ಸಿ ಕೃಷ್ಣರಾಜೇಂದ್ರ ಮಾರುಕಟ್ಟೆಯಲ್ಲಿರುವ ಊರೆಲ್ಲ ಶೋಭಕ್ಕ, ಭೀಮಕ್ಕ, ಇನ್ನೊಂದಕ್ಕ ತಂದು ತಂದು ಸುರಿದು ಬಿಟ್ಟಿದ್ರು. ಈ ಹೂವಿನ ವ್ಯಾಪಾರಿಗಳಿಗೆ ಸಖತ್ ಲಾಭ ಮೋದಿಯವರು ಬಂದರೆ. ಅದೆಲ್ಲ ನಡೀತಾ ಇತ್ತು. ಅದೇ ಈಗ not only in Karnataka, ಈ ದೇಶದಲ್ಲಿ ಎಲ್ಲಿ ಚುನಾವಣೆ ನಡೆದರೂ ಮೋದಿಯವರು ಮಿನಿಮಮ್ ಹತ್ತು ಹದಿನೈದು ಬಾರಿ ರೋಡ್ ಶೋ ಮಾಡಿ ಪ್ರಚಾರ ಸಭೆಗಳು ನಡೆಸ್ತಿದ್ರು. ನಾವು Haryana it is missing. Why? ನಿಮ್ಗೆ ಗೊತ್ತಾ, ಇಡೀ ಹರಿಯಾಣ ಚುನಾವಣೆಯಲ್ಲಿ ಮೋದಿ ಸಾಹೇಬರು ಮಾತನಾಡಿದ್ದು ಮೂರೇ ಮೂರು ಸಭೆಗಳಲ್ಲಿ, ಮೂರೇ ಮೂರು ಸಭೆ. ಅದರ ಜೊತೆಗೆ ಈ ಎಂಥ ಅಸ್ಟಾನಿಷಿಂಗ್ ಅಂದರೆ, ಅವರು ಮೋದಿಯವರು ಜಾರ್ಖಂಡಕ್ಕೆ ಹೋಗಿ ಚುನಾವಣೆನೇ ಡಿಕ್ಲೇರ್ ಆಗಿಲ್ಲ, ಅಲ್ಲಿ ಚುನಾವಣಾ ಪ್ರಚಾರ ಮಾಡ್ತಿದ್ದರು. ಪ್ರಚಾರ ಭಾಷಣವನ್ನು ಭಾಳ ಸ್ಪಷ್ಟವಾಗಿ ಈ ಒಂದು ಪೇಪರ್ ಲೀಕ್ ಆಗಿತ್ತು ನೋಡಿ ಇದರದ್ದು, ಅದನ್ನು ತಗೊಬಿಟ್ಟು ಮಾತಾಡ್ತಿದ್ರು. ಆ ತಮಾಷೆ ಅಂದರೆ ಬಹುತೇಕ ಈ ಪೇಪರ್ ಲೀಕ್ ಆಗಿತ್ತು ಏನಿದೆ ಅದು ಯು ಪಿ, ಅದು ಎಲ್ಲೆಲ್ಲಿ B J P Bihar, B J ಪಿಯ ಆಡಳಿತ ಇರುವ ಪ್ರದೇಶಗಳಲ್ಲಿ ಮಕ್ಕಳೆಲ್ಲ ಒದ್ದಾಡ್ಬಿಟ್ರು. ಪೇಪರ್ ಲೀಕ್ ಆಗೋದು ಒಂದು ಪೇಪರ್ಗೆ ಇಷ್ಟು ಅಂತ ಒಂದು ಸಬ್ಜೆಕ್ಟಿಗೆ ಸೊ ನಡೀತಾ ಇತ್ತು. ಆದರೆ ಈ ಒಂದು ಹರಿಯಾಣ ಚುನಾವಣೆ ಸಂದರ್ಭದಲ್ಲಿ ಮೋದಿ ಸಾಹೇಬರು ಯಾಕೆ ಅವರು ಜಾರ್ಖಂಡಕ್ಕೆ ಹೋಗಿ ಭಾಷಣ ಮಾಡಿದ್ರು, ಹರಿಯಾಣಕ್ಕೆ ಯಾಕೆ ಹೋಗಿಲ್ಲ? ಕೇವಲ ಮೂರು ಸಭೆಗಳು ಹರಿಯಾಣದಲ್ಲಿ ನಡೆಸಿದ್ದು. ಅದಕ್ಕೆ ಕಾರಣ ಏನು ಅಂದರೆ, ಈ ಮೋದಿ ಮತ್ತು ಅಮಿತ್ ಶಾ ಅವರ ಸಾಮ್ರಾಜ್ಯದ ಕೋಟೆ ಇತ್ತಲ್ಲ, ಆ ಕೋಟೆಯ ಒಂದೊಂದೇ ಇಟ್ಟಂಗಿಗಳು ಆಗಲೇ ಉರುಳೋದಕ್ಕೆ ಪ್ರಾರಂಭ ಆಗಿ. ಎಸ್, ಅದನ್ನು ಕೆಡವೋದಕ್ಕೆ ಪ್ರಾರಂಭ ಮಾಡಿದವರು ಹಲವರು. ಯು ಸಿ, ಮೊದಲನೇದಾಗಿ ನಮ್ಮ ಮಹಿಳಾ ಕುಸ್ತಿಪಟುಗಳು, ಅವರು ದೆಹಲಿಯಲ್ಲಿ ಕಣ್ಣೀರು ಹರಿಸಿದ್ರು. ತಮ್ಮ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಇದೆಯಲ್ಲ, ಅದರ ವಿರುದ್ಧ ಪ್ರತಿಭಟನೆ ಮಾಡಿದರು. ಅಂತಹ ಮಹಿಳಾ ಕುಸ್ತಿಪಟುಗಳನ್ನು ದುಃಖವನ್ನು ಅವರ ಕಣ್ಣು ಒರೆಸುವುದು ಹಾಳಾ ಹೋಗಲಿ, ದೇಶದ ಪ್ರಧಾನಿ ತಿರುಗಿ ನೋಡಲೇ ಇಲ್ಲ. ಆದರೆ ಈ ಮೋದಿಯವರು ಸುತ್ತಮುತ್ತಲ ಇರೋವರು ಹೇಗಿದ್ದಾರೆ ನೋಡಿ. ಯಾವಾಗ ಪ್ಯಾರಿಸ್ ಒಲಿಂಪಿಕ್ಸ್ಗೆ ಹೋಗಿದ್ಲು ವಿನಿತಾ ವಿನಿತ್ ಪೊಗಾಟ್ ಅವರು, ಆಗ ಮೋದಿ ಫೋನ್ ಮಾಡಿದ್ರಂತೆ. She rejected. ಎಂಥ ಹೆಣ್ಮಗಳು, ಹ್ಯಾಟ್ಸ್ ಆಫ್ ಟು ಹರ್. ಅವ್ರು ರಿಜೆಕ್ಟ್ ಮಾಡಿಬಿಟ್ಟು ಈಗ ನೀವು ಬಳಸ್ಕತ್ತೀರಿ ಪ್ರಚಾರಕ್ಕೆ, I don't want I don't want to take your call ಅಂತ. That is a strength of ಇಂಡಿಯಾದ ಮಹಿಳೆಯರ ಶಕ್ತಿ ಅದು ಕಣ್ರಿ, ಶಕ್ತಿ ಅದು. ರಿಜೆಕ್ಟ್ ಮಾಡಿದ್ಲು. ಇದಿದೆಯಲ್ಲ ಆಕೆ, ಈ ಅವರ ಕಣ್ಣೀರು ನೋವು ಈ ಹರಿಯಾಣ ಚುನಾವಣೆಯಲ್ಲಿ ಕಾಣ್ತಾ ಇದೆ. ಮತದಾನ ಏನು ನಡೀತಾ ಇದೆ ಅಲ್ಲಿ ಕಾಣ್ತಾ ಇದೆ. ಅದ್ರ ಜೊತೆಗೆ ಈ ಮೋದಿ ಕೆಲವರು ಅಯೋಗ್ಯರನ್ನ ಬಿಟ್ಟಿರ್ತಾರೆ. ಮೋದಿ ಅಮಿತ್ ಶಾ ಗ್ಯಾಂಗ್ ಹಾಗೇನೆ ಅವ್ರು ಮಾತಾ ಅಂಥ ಒಂದು ಕಂಗನ ಅನ್ನೋದೊಂದಿದೆ ಹೆಣ್ಮಗಳವರು. ನನಗೆ ಹೆಣ್ಮಗಳ ಬೈಯಕ್ಕೆ ಇಷ್ಟ ಆಗಲ್ಲ, ಆದರೆ ಎಂಥ ದುಷ್ಟ ಹೆಂಗಸಿರೋರು. ಎರಡು ಸಾವಿರದ ಹದಿನಾಲ್ಕರ ನಂತರ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಒಂದು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಇಂಥ ಹೇಳಿಕೆ ಅದು ಹೋಗ್ಬಿಟ್ಟು ಹರಿಯಾಣದ ರೈತರ ಬಗ್ಗೆ ಆಕೆ ಮಾತನಾಡಿದ್ದು. ನಾನದು ಪುನರುಚ್ಚಾರ ಕೂಡ ಮಾಡಲ್ಲ. ಆ ರೈತರೆಲ್ಲ ತಿರುಗಿ ಬಿದ್ದಿದ್ದಾರೆ. ಇಡೀ ಹರಿಯಾಣದ ರೈತರು ತಿರುಗಿ ಬಿದ್ದಿದ್ದಾರೆ. ವರ್ಷಾನುಗಟ್ಲೆ ದೆಹಲಿ ಗಡಿಯಲ್ಲಿ ನಿಂತು ಕೂತು ಹೋರಾಟ ಮಾಡದಂತಹ ರೈತರು, ಆ ರೈತ ಶಕ್ತಿಯನ್ನ ಅವಮಾನಿಸೋದಿದೆಯಲ್ಲ, ಅದು ದೇಶದ್ರೋಹ. ಆ ದೇಶದ್ರೋಹದ ಕೆಲಸವನ್ನ ಕಂಗನಾ ರಣಾವತ್ ಮಾಡ್ತಾರೆ. ಬಿಜೆಪಿಯವರು ಉಳಿದವರೆಲ್ಲ ತಮ್ಮ ಪಂಚೇಂದ್ರಿಯಗಳನ್ನು ಮುಚ್ಚಿಕೊಂಡು ಕೂತಿರ್ತಾರೆ. ಶಾಪ ಕಣ್ರಿ ಇದು, ಇದೇ ಶಾಪ.
ಇದೇ ಶಾಪ. I will tell you, Haryana ಉತ್ತರ ಭಾರತದ ರೈತರ ಶಾಪ. ಕಂಗನಾ ಅನ್ನುವ ಹೆಣ್ಣು ಮಗಳು ಏನು ಬಿಟ್ಟಿದೆ, ಇಂಥವ್ರನ್ನ ಒಂದೊಂದು ರಾಜ್ಯದಲ್ಲಿ ನಾಲ್ಕು ನಾಲ್ಕು ಜನ ಇಂಥ ಜೋಕರ್ಗಳನ್ನು ಬಿಟ್ಟಿರ್ತಾರೆ Modi Amit Shah. That is the way of doing politics. ಅವ್ರು ಮಾಡೋದೇ ಹಾಗೆ, ಏನು ಮಾತಾಡಲ್ಲ. ಅವ್ರು ಬಿಟ್ಬಿಟ್ಟು ಅವ್ರು ಹಿಂಗೆ ಮಾತಾಡ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಅಂತ ಮಾತಾಡ್ತಾರೆ, ಮೋದಿಯವರು ಅವತಾರ ಪುರುಷರು ಅಂತ ಮಾತಾಡ್ತಾರೆ. ಅದಕ್ಕೆ ಖುಷಿ ಆಗ್ಬಿಟ್ಟು ಮೋದಿ ಸಾಹೇಬರು, ನಾನು ಜೈವಿಕವಲ್ಲ, ನನಗೆ ಅಪ್ಪ ಅಮ್ಮ ಇಲ್ಲ, ದೇವ್ರು ನೇರವಾಗಿ ಪಾರ್ಸಲ್ ಮಾಡಿ ದೇವಲೋಕದಿಂದ ಇಲ್ಲಿ ಕಳಿಸಿದ್ದಾನೆ ಅಂತಾರೆ. ಏ ಅವ್ರ ಭಕ್ತರು ಮೂರು ಭಕ್ತರು ಟಕ ಟಕ ಟಕ, ಹಾ ನಮ್ಮ ಮೋದಿ ದೇವರ ತಲೆ ಚಪ್ಪಳ ಬಿಡಿ. ದೇಶದಲ್ಲಿ ಈ ರೀತಿ ಸಿಚುವೇಶನ್ ಅಲ್ಲಿ ಬಗ್ತಿದೀವಿ ಕಣ್ರಿ ನಾವು, ಮೂರ್ಖರು, ಅಯೋಗ್ಯರು, ಇಂಥವರ ಸ್ಥಿತಿ. Yes, fine, I will come to the serious part of it ಅಂತ. ಅದು ಏನು ಅಂದರೆ, ಆರ್ ಎಸ್ ಎಸ್ ಏನಿದೆ, ಆರ್ ಎಸ್ ಎಸ್ ನಾನು ಮೊದಲಿಂದ ನಾನು ಇದು ಹತ್ತಾರು ವಿಡಿಯೋ ಮಾಡಿದ್ದೀನಿ, you go back to my page. So R S S Modi Amit Shah ಮತ್ತು ಈ ಗುಜರಾತಿಯ ಲಾಬಿ ಮೇಲೆ ಸಿಟ್ಟು ಬಂದಿದೆ. ಅದರ ಪರಿಣಾಮ ಏನಾಗ್ತದೆ ಗೊತ್ತಾ? ಮಹಾನ್ ಕೊಚ್ಚುಗಳ್ತಾ ಇರೋರಿಗೆ ಬಿ ಜೆ ಪಿ ರಾಷ್ಟ್ರೀಯ ಅಧ್ಯಕ್ಷ ನೇಮಿಸೋಕ್ಕಾಗ್ತಾ ಇಲ್ಲ. ಇಷ್ಟು ಕಾಲ ಆಗೋದು. ಆ ನಡ್ಡನ ಬಡ್ಡನ ಅವ್ರು ಯಾರೋ ಒಂದು ಪಾರ್ಟಿ ಇದೆ, ಅದು ಮಂತ್ರಿ ಆಗ್ಬಿಟ್ಟು ಹೋಯ್ತು, ಮುಗಿದೋಯ್ತು, ಅದು ಅಲ್ಲ ಅವಧಿನೂ ಮುಗಿದೋಯ್ತು, ಹೊಸ ಅಧ್ಯಕ್ಷ ನೇಮಕ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ ಅಂದರೆ ಆರ್ ಎಸ್ ಎಸ್ ಹೇಳ್ತಿದೆ, ಎಸ್ ನೀವು ಮಾಡುವುದಿದ್ರೆ ಇನ್ನೊಂದು ಇವ್ರನ್ನೇ ಮಾಡಿ ಅಂತ. ಮೋಸ್ಟ್ ಪ್ರಾಬಬ್ಲಿ ಸಂಜಯ್ ಜೋಶಿ ಅವರ ಹೆಸರು ಭಾಳ ಕೇಳ್ತಾ ಇತ್ತು. Sanjay Joshi is such a person. Modi Amit Shah ತಲೆಬಾಗಕ್ಕೆ ready ಇಲ್ಲ, ಬಟ್ ಮೋದಿ ಅವರು ಸ ಅವ್ರನ್ನ ಸಂಜಯ್ ಜೋಶಿಯನ್ನು ಒಪ್ತಾ ಇಲ್ಲ. ಸೊ ಅದು ಸೀರಿಯಸ್ ಆಗಿ ಅವ್ರಿಗೆ ಹೊಸ ಅಧ್ಯಕ್ಷರ ನೇಮಕ ಮಾಡದಿರುವ ಸ್ಥಿತಿ ಬಂದಿದೆ. ಅದಕ್ಕೆ ಎರಡನೇ ಹೆಸರಾಗಿ ಆರ್ ಎಸ್ ಎಸ್ ನನಗೆ ಬಂದಿರುವ ಮಾಹಿತಿ ಪ್ರಕಾರ ವಸುಂಧರಾ ರಾಜೆ ಅವರ ಹೆಸರನ್ನು ಪ್ರಪೋಸ್ ಮಾಡಲಾಗಿದೆ ಅಂತ. ವಸುಂ ವಸುಂಧರಾ ರಾಜೆ ಕೂಡ she is against Modi, all these Gujarati lobbies. ಅವರು ಮಾತು ಕೇಳೋ ಹೆಣ್ಮಗಳ, ಮಹಾರಾಜರ ವಂಶ, ಅವ್ರದ್ದೇ ಒಂದು ಕ್ಯಾರು ಮಾಡಲ್ಲ ಅವರು. ಇವೊಂಥರ ಈ ಮಹಾರಾಜರಿಗೆ ಒಂದು ಇರುತ್ತೆ ಒಳಗಡೆ ದುರಹಂಕಾರ, ಅಹಂಕಾರ, ಆ ಟೈಪ್ ಹೆಣ್ಮಗಳವಳು. ಹೋಗ್ಬಿಟ್ಟು ಮೋದಿಗೆ ಅಮಿತ್ ಶಾಗೆ ಕಾಲಿಗೆ ಬೀಳೋ ಹೆಣ್ಮಗಳಲ್ಲ ಅವಳು. ಸೊ ಹೀಗಾಗ್ಬಿಟ್ಟು ಅವ್ರು ಮಾಡೋದಕ್ಕೂ ಇಷ್ಟ ಇಲ್ಲ. ಆರ್ ಎಸ್ ಎಸ್ ಯಾರ ಹೆಸರು ರೆಫರ್ ಮಾಡ್ತಾರೋ ಆ ಹೆಸರನ್ನು ಮೋದಿ ಅಮಿತ್ ಶಾ ಒಪ್ತಾ ಇಲ್ಲ. ಸೊ ಮೋದಿ ಅಮಿತ್ ಶಾ ಹೇಳಿದವರನ್ನ ಆರ್ ಎಸ್ ಎಸ್ ಒಪ್ತಾ ಇಲ್ಲ. ಆರ್ ಎಸ್ ಎಸ್ ಬೇರೆ ರೀತಿ ವರ್ತನೆ ಮಾಡ್ತಾ ಇದೆ. ಯೂಸ್ವಲಿ ಮೊದಲೆಲ್ಲ ಆಗಿದ್ದರೆ ಇಂಥವ್ರು ಮಾಡಿ ಸಲಹೆಯನ್ನು ಕೊಡ್ತಾ ಇತ್ತು. ಈ ಬಾರಿ ಸಲಹೆ ಗೆಲಹೆ ವ್ಯವಹಾರ ಇಲ್ಲ, ರಿಜೆಕ್ಟೇ. ಏ ಆಗಲ್ಲ ಹೋಗ್ರಿ ಮೋದಿ, ಇದಾಗಲ್ಲ ಹೋಗಪ್ಪ, ಅಮಿತ್ ಶಾ ಇದಾಗಲ್ಲ ಹೋಗಪ್ಪ. ಈ ರೀತಿಯ ಒಂದು ಮನಸ್ಥಿತಿಗೆ ಬಂದಿದೆ R S S. Yes, R S S is looking for new leadership. They are fed up with Modi or Gujarati lobby. Gujarati ಒಂದು ಗುಜರಾತಿ ಮಾಡೆಲ್ ಅಂತ ಹೇಳಿ ಇವರೊಂದು ಭ್ರಮೆಯನ್ನು ದೇಶದಲ್ಲಿ ಸೃಷ್ಟಿಸಿದರು. ಈಗ ಆ ಭ್ರಮೆ ಕಳಚಿ ಹೋಗ್ತಾ ಇದೆ. ಗುಜರಾತಿ ಲಾಬಿ ಏನಿದೆ ಅದು ಯಾವ ರೀತಿ ಮಾಡ್ತು ಅಂತ ಅಂದರೆ ನೀವು ಏನು ಮಾಡ್ತೀರಿ ಗೊತ್ತಾ? ನೀವು ನಿಮ್ಗೆ ಇದು ಗೊತ್ತಿರ್ಬೋದು. ಈ ಗುಜರಾತದ ಉದಾಹರಣೆ ಕೊಡೋಣ. ಸೂರತ್ ಇದೆಯಲ್ಲ, ಅಲ್ಲಿ ಬಟ್ಟೆಗಳಿಗೆ ಭಾಳ ಪಾಪ್ಯುಲರ್. ನೀವು ಈ ಸೀರೆಗಳಿರ್ತಾವಲ್ಲ, ಸೀರೆಗಳು ಮೊದಲು ಬಂದು ತೋರಿಸ್ತಾರೆ ಹೆಣ್ಮಕ್ಳಿಗೆ, ಭಾಳ ಕಲರ್ಫುಲ್ಲಾಗಿ ಕಾಣುತ್ತೆ, ಎಷ್ಟು ಚೆನ್ನಾಗಿದೆ ರೀ ಸೀರೆ ಅಂತಾರೆ ಅಲ್ವಾ. ನಂತರ ಹೋಗ್ಬಿಟ್ಟು ಅದನ್ನ ಆ ಸೀರೆ ತೊಳೆದ ಮೇಲೆ ಬಣ್ಣನೇ ಹೊಂಟೋಗ್ಬಿಡುತ್ತೆ. ಗುಜರಾತ್ ಮಾಡೆಲ್ ಬಣ್ಣ ಈಗ ಹೊರಟು ಹೋಗ್ತಾ ಇದೆ. ಅದು ಸೂರತ್ನ ಸೀರೆಯಂತೆ. ಸೂರತ್ನಿಂದ ನೀವು ಕಡಿಮೆ ಬೆಲೆಗೆ ಸೀರೆ ತಂದ್ಬಿಟ್ರೆ ಮೇಲೆ ಹಬ್ಬ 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 ಎಷ್ಟು ಚೆನ್ನಾಗಿ ಒಂದು ಸಲ ಉಟ್ಕೊಂಡು ಮದುವೆ ಮನೆಗೆ ಹೋಗ್ಬೋದು, ಅಥವಾ ತಿಥಿಗೋ ಇನ್ನೊಂದು ಕೈಯಲ್ಲೋ ಹೋಗ್ಬೋದು. ಬಂದ ಮೇಲೆ ಬಟ್ಟೆ ಯಾವಾಗ ತೊಳಿತೀರಿ, ಬಣ್ಣ ಪಡಚ. ಈಗ ಈ ಗುಜರಾತ್ ಮಾಡೆಲ್ನ ಬಣ್ಣ ಕಳಚಿ ಹೋಗ್ತಾ ಇದೆ. ಕೇವಲ ಗುಜರಾತ್ ಮಾಡೆಲ್ ಮಾತ್ರ ಅಲ್ಲ, ಗುಜರಾತಿ ಲಾಬಿ, ಗುಜರಾತಿಯ ಲಾಬಿ ಬಣ್ಣ ಕಳಚ್ಕೊಳ್ತಾ ಇದೆ. ಸೊ ಆ ಕಾರಣಕ್ಕೆ R S S is very much serious. ಅದರ ಪರಿಣಾಮವನ್ನು ಈಗ ಹರಿಯಾಣ ಚುನಾವಣೆಯಲ್ಲಿ ನೋಡ್ಬೋದು. ಆ್ಯಂಟಿ ಇನ್ಕಂಬನ್ಸಿ ಟೆನ್ ಇಯರ್ಸ್ದು ಆ ಮನೋಹರ್ ಲಾಲ್ ಖಟ್ಟರ್ ಅಂತ ಒಬ್ಬ ಮನುಷ್ಯ ವಿರೋಧಿ ಇದ್ದ, ಆಯಿತಾ, ಅವರು ಮುಖ್ಯಮಂತ್ರಿ ಮಾಡಿದರು ಇವರು. ಅವ್ರದ್ದು ಬಗ್ಗೆ ಭಾಳ ದೊಡ್ಡ ಕತೆಗಳೆಲ್ಲ, ಮಹಿಳಾ ವಿರೋಧಿ ಅವರು. ಸೊ ಅವ್ರದ್ದು ಒಂದು ಕಡೆ, ಅದರ ಜೊತೆಗೆ ಈ ಒಂದು ಮಹಿಳಾ ಕುಸ್ತಿಪಟುಗಳ ಕಣ್ಣೀರು ಏನಿದೆ ಅದು ಹರಿಯಾಣದಲ್ಲಿ ಹರಿತಾ ಇದೆ. ಅದರ ಜೊತೆಗೆ ಕಂಗನಾ ರಣಾವತ್ ಅಂತ ಆ ಹೆಣ್ಣು ಮಗಳ ಹುಚ್ಚುತನ, ಮೂರ್ಖತನ, ಶಬ್ದಗಳೇ ಬರಲ್ಲ ರೀ. ಅವಳಿಗೆ ಬೈಬೇಕು ಅಂದ್ಕೋತೀನಿ, ಶಬ್ದ ಹುಡುಕಿ ಹುಡುಕಿ ಸುಸ್ತು. ಎಲ್ಲ ಯಾವ ಶಬ್ದದಲ್ಲಿ ಬೈದರೂ ಆ ಕಂಗನ ಕಡಿಮೆನೆ ಅವಳು. ಇನ್ನು ಎಲ್ಲಿ ಶಬ್ದ ಹುಡ್ಕೊ ಬರೋಣ ನಾವು? ನಮ್ಮ ಭಾಷಾ ಇದೇನಿದೆ ಅದೇ ಹೊರಟು ಹೋಗ್ಬಿಡ್ತು ನಂದು. ನಾನು ಚೂರು ಚೂರು ಕನ್ನಡ ಬರುತ್ತೆ, ಸ್ವಲ್ಪ ಸ್ವಲ್ಪ ಶಬ್ದಗಳು ಗೊತ್ತು. ಅವಳು ಬೈಯಕ್ಕೆ ಹೋಗೋಣ ಅಂದರೆ ಶಬ್ದಗಳೇ ಸಿಗ್ತಾ ಇಲ್ಲ ನನಗೆ. ಆ ಸ್ಥಿತಿ ನಿರ್ಮಾಣ ಆಗಿದೆ. ಸೊ ಆದ್ದರಿಂದ so what I am telling, Haryana election is a game changer. ಅದು ಬಿ ಜೆ ಪಿ ದೃಷ್ಟಿಯಿಂದ, ಇಡೀ ದೇಶದ ರಾಜಕಾರಣ ದೃಷ್ಟಿಯಿಂದ. ಯಾಕೆಂದರೆ ಹರಿಯಾಣದಲ್ಲಿ ಬಿ ಜೆ ಪಿಯ ಸೋಲಿನ ಪರಂಪರೆ ಪ್ರಾರಂಭ ಆದರೆ ನೆಕ್ಸ್ಟ್ ಮಹಾರಾಷ್ಟ್ರದಲ್ಲೂ ಅಷ್ಟೇ, ಜಾರ್ಖಂಡದಲ್ಲೂ ಅಷ್ಟೇ, B J P is going to lose lose lose. ಆವಾಗ ಅವರ ಸತತ ಸೋಲಿನ ಸರಪಳಿ ಪ್ರಾರಂಭ ಆಗುತ್ತೆ. Do no doubt about that. ಅದರ ಪ್ರಾರಂಭ ಏನು ಮತದಾನ ನಡೀತಾ ಇದೆ ಹರಿಯಾಣದಲ್ಲಿ, ಅಲ್ಲಿ ಕಾಣುತ್ತೆ. ಅದರ ಜೊತೆಗೆ ಎಲ್ಲ ಕೂಡ ಯುಗ ಪುರುಷರು ಅಂತಿರ್ತಾರೆ. ಇವರು ಯುಗ ಪುರುಷರೇನಲ್ಲ, ಆದರೆ ಅವರ ಯುಗ ಅನ್ನೋದಿದ್ರೆ ಹತ್ತು ವರ್ಷಕ್ಕೆ ಮುಗೀತು.
ಪರ್ಚ people wants change. So because of that it's a game changer. Anyway, ಇನ್ನೊಂದು ಸಬ್ಜೆಕ್ಟು ವಿಷಯದೊಂದಿಗೆ ಸಂಜೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಂದು ದಿನ ಒಳ್ಳೆಯದಾಗಲಿ. ನಮಸ್ಕಾರ, ನಮಸ್ಕಾರ.